Hi hello friends, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ಫ್ಯಾಬ್ರಿಕ್ ಕಂಡೀಷ್ನರ್ನ ಬಟ್ಟೆಗಳನ್ನ ಘಮ ಘಮ ಅನ್ನಲು ಯೂಸ್ ಮಾಡ್ತೀರಾ. ಅದೇ ಫ್ಯಾಬ್ರಿಕ್ ಕಂಡೀಷ್ನರ್ ನಿಮ್ಮ Kitchen ಹಾಗೆ ನಿಮ್ಮ ಮನೇನ ಯಾವ ರೀತಿ ಘಮ ಘಮ ಅನ್ನೋ ರೀತಿ ಇಟ್ಕೋಬಹುದು ಯೂಸ್ ಮಾಡಿಕೊಂಡು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇ Tips, ಒಂದು ಬಟ್ಲಿಗೆ ಎರಡು ಎರಡು ಲೋಟದಷ್ಟು ನೀರು ಹಾಕ್ಕೊಂಡಿದ್ದೀನಿ, ಎರಡು ಸ್ಪೂನ್ ಕಂಫರ್ಟ್ ಹಾಕ್ಕೊಂಡು ನೀಟಾಗಿ ಅದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಅದರಿಂದ ನಿಮ್ಮ ಮನೇಲಿ ಯಾವುದೇ ರೀತಿಯ ಬ್ಯಾಡ್ ಸ್ಮೆಲ್ ಅಂದರೆ ಫಿಶ್ಶು ಏನಾದ್ರು ಮಾಡಿದ್ರೆ ತುಂಬ ಸ್ಮೆಲ್ ಇರುತ್ತೆ, ಆ ರೀತಿ ಕುದಿಸೋದ್ರಿಂದ ಎಲ್ಲ ಸ್ಮೆಲ್ಲು ಕೂಡ ಕ್ಲಿಯರ್ ಆಗುತ್ತೆ. ಮತ್ತು ಎರಡನೇ Tips, ಒಂದು ಬಟ್ಲಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಎರಡು ಸ್ಪೂನಷ್ಟು ಕಂಫರ್ಟ್ ಹಾಕ್ಕೊಂಡು ಸ್ಪ್ರೈ ಬಾಟಲ್ಗೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸ್ಪ್ರೈ ಬಾಟಲ್ಗೆ ಹಾಕ್ಕೊಂಡು ನಿಮ್ಮ ಮನೆ ಕರ್ಟನ್ಸ್ಗಾಗಲಿ ಹಾಗೆ ಸೋಫಾ ಸೆಟ್ ಕವರ್ ಎಲ್ಲದ್ರ ಮೇಲೂ ಕೂಡ ನೀಟಾಗಿ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ನೀವು ಕಾಸ್ಟ್ಲಿ ರೂಮ್ ಫ್ರೆಷರ್ನ ತರ್ತೀರಾ, ಅದು ಬೇಗ ಖಾಲಿಯಾಗುತ್ತೆ. ಆವಾಗ ಈ ರೀತಿ ನೀವು ಸಿಂಪಲಾಗಿ ಮನೇಲೇ ಹೋಮ್ ಹೇರ್ ಫ್ರೆಷರ್ನ ರೆಡಿ ಮಾಡ್ಕೊಳ್ಳೋದ್ರಿಂದ ತುಂಬ ಘಮಘಮವಾಗಿ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಮೂರನೇ Tips, ಸ್ಪ್ರೈ ಬಾಟಲ್ಗೆ ಕಂಫರ್ಟ್ ಹಾಕ್ಕೊಂಡು ಈ ರೀತಿ ಬಟ್ಟೆಗೆಲ್ಲ ಸ್ಪ್ರೇ ಮಾಡಿಕೊಂಡು ಐರನ್ ಮಾಡೋದ್ರಿಂದ ಪರ್ಫ್ಯೂಮ್ ಯೂಸ್ ಮಾಡಬೇಕು ಅನ್ನೋದು ಅವಶ್ಯಕತೆ ಕೂಡ ಇರೋದಿಲ್ಲ. ಹಾಗೆ ಒಬ್ಬೊಬ್ಬರಿಗೆ ಪರ್ಫ್ಯೂಮ್ ಸ್ಮೆಲ್ ಆಗೋದಿಲ್ಲ, ತಲೆನೋವು ಬರುತ್ತೆ ಅಂಥವ್ರಿಗೆ ಈ ರೀತಿ ಕಂಫರ್ಟ್ನ ಹಾಕ್ಕೊಂಡು ಐರನ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಘಮಘಮವಾಗಿ ತುಂಬ ಚೆನ್ನಾಗಿರುತ್ತೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಈ ಮೂರನೇ Tips, ಈ ರೀತಿ ಹತ್ತಿನ ಕಂಫರ್ಟಲ್ಲಿ ಚೆನ್ನಾಗಿ ಹೆಜ್ಕೊಂಡು ಒಂದು ಮೂರರಿಂದ ನಾಲ್ಕು ಹೆಜ್ಬಿಟ್ಟು ಒಂದು ಕಪ್ಗೆ ಹಾಕಿ, ಈ ರೀತಿ ಒಂದು ಕಪ್ಗೆ ಹಾಕಿ ಹಾಕೋಬಿಟ್ಟು ನೀಟಾಗಿ ಒಂದು ಮೂರು ನಾಲ್ಕು ಹತ್ತಿನ ಈ ರೀತಿ ಹಾಕೋಬಿಟ್ಟು ಬಾತ್ರೂಮಲ್ಲಿ ನೀವು ಎಲ್ಲಿ ಬೇಕಾದರೂ ಇಡ್ಬೋದು. ನಾನು ಕಿಟಕಿ ಹತ್ರ ಇಟ್ಟಿದ್ದೀನಿ, ನಿಮ್ಗೆ ಎಲ್ಲಿ ಬೇಕಲ್ಲಿ ಬಾತ್ರೂಮಲ್ಲಿ ಇಡಬಹುದು. ಇದರಿಂದ ಬಾತ್ರೂಮೆಲ್ಲ ಘಮಘಮವಾಗಿರುತ್ತೆ. ನೆಕ್ಸ್ಟ್ Tips, ನಾಲ್ಕನೇ Tips, ನೆಲ ಒರೆಸೋ ನೀರಿಗೆ ಕಂಫರ್ಟ್ ಒಂದು ಎರಡು ಸ್ಪೂನಷ್ಟು ಸೇರಿಸ್ಕೊಂಡು ನೆಲ ಒರೆಸೋದ್ರಿಂದ ಮನೆಯೆಲ್ಲ ಘಮಘಮವಾಗಿರುತ್ತೆ. ಈಗ ಐದನೇ Tips, ಈಗ ಆಗಲೇ ನಾವು ಮ ನೀರನ್ನ ಮಳಸಿಟ್ಟಿದ್ವಲ್ಲ ಕಂಫರ್ಟ್ ಹಾಕಿ, ಅದನ್ನು ಈ ರೀತಿ ಒಂದು ಖಾಲಿ ಬಾಟಲ್ಗೆ ಹಾಕಿ ಅದನ್ನು ನೀಟಾಗಿ ರಂಧ್ರಗಳನ್ನ ಮಾಡಿಕೊಂಡು ಅದನ್ನು ಅದಕ್ಕೆ ಹಾಕ್ಕೊಳ್ಳಿ. ಹಾಕೋಬಿಟ್ಟು ನಿಮ್ಮ Kitchen ಸಿಂಕಿಗಾಗಲಿ ಆಗಲೇ ಸ್ನಾನದ ಮನೆಗಾಗಲಿ ಎಲ್ಲ ಸ್ಪ್ರೇ ಮಾಡಿಕೊಂಡು ವಾಶ್ ಮಾಡ್ಕೊಳ್ಳಿ, ತುಂಬ ಘಮಘಮವಾಗಿರುತ್ತೆ. ನೆಕ್ಸ್ಟ್ ಇವಾಗ ಆರನೇ Tips ನೋಡಿ. ಇವಾಗ ಒಂದು ಖಾಲಿ ಇದು ತೊಗೊಂಡಿದ್ದೀನಿ ಕಪ್ನ, ಅದಕ್ಕೆ ಹತ್ತಿಲಿ ಕಂಫರ್ಟ್ನ ಎಜ್ಬಿಟ್ಟು ಅದರೊಳಗೆ ಹಾಕ್ಕೊಂಡು ಒಂದು ತೆಳುವಾದ ಕಾಟನ್ ಬಟ್ಟೆಯಿಂದ ಕವರ್ ಮಾಡಿಕೊಂಡು ಗಾಳಿ ಆಡಬೇಕು. ಆ ರೀತಿ ಬಟ್ಟೆಯಿಂದ ಕವರ್ ಮಾಡ್ಕೊಂಡು ರಬ್ಬರ್ ಬ್ಯಾಂಡನ್ನ ಹಾಕ್ಕೊಳ್ಳಿ. ಈ ರೀತಿ ಮಾಡಿಕೊಂಡು ನೀವು ಹಾಲಲ್ಲಿ ಕಿಚನಲ್ಲಿ ಎಲ್ಲಿ ಬೇಕಾದರೂ ಇಟ್ಕೋಬೋದು. ಇದರಿಂದ ಒಂದು ಒಳ್ಳೆ ಗುಡ್ ಸ್ಮೆಲ್ ಬರುತ್ತೆ ಮನೆಯೆಲ್ಲ. ನಾನು ಮಾಡಿರೋ ಈ Kitchen tips ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friend, thank you for watching.